ಫೆ.21ರಿಂದ ದಾಂಡೇಲಿಯ ಟಿಂಬರ್ ಡಿಪೋದಲ್ಲಿ ವಿವಿಧ ಜಾತಿಯ ಮರಮುಟ್ಟುಗಳ ಇ ಹರಾಜು. dandeli ನಗರದ ಟಿಂಬರ್ ಡಿಪೋದಲ್ಲಿ ಫೆಬ್ರವರಿ 21, 24 ಮತ್ತು 25ರಂದು ವಿವಿಧ ಜಾತಿಯ ಮರಮುಟ್ಟುಗಳ ಇ ಹರಾಜು ನಡೆಯಲಿದೆ ಎಂದು ಟಿಂಬರ್ ಡಿಪೋ ಇದರ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚೌಹಾಣ್ ಅವರು ತಿಳಿಸಿದ್ದಾರೆ. ಅವರು ಇಂದು ಬುಧವಾರ ಸಂಜೆ 7:30 ಗಂಟೆ ಸುಮಾರಿಗೆ ದಾಂಡೇಲಿಯ ಟಿಂಬರ್ ಡಿಪೋ ಕಾರ್ಯಾಲಯದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದರು. ಟಿಂಬರ್ ಡಿಪೋದಲ್ಲಿ ಉತ್ಕೃಷ್ಟ ಗುಣಮಟ್ಟದ ಸಾಗುವಾಣಿ, ಸೀಸಂ, ಹೊನ್ನೆ, ಮತ್ತಿ ಇತ್ಯಾದಿ ಜಾತಿಯ ಮರಗಳ ಈ ಹರಾಜು ನಡೆಯಲಿದೆ. 3 ದಿನಗಳ ಕಾಲ ನಡೆಯಲಿರುವ ಈ ಹರಾಜಿನಲ್ಲಿ 1481 ಲಾಟ್ಗಳು, 2300 ಘನ ಮೀಟರ್ನಷ್ಟು ಮರದ ನಾಟಗಳು ಲಭ್ಯವಿರುತ್ತದೆ. ಹರಾಜಿನಲ್ಲಿ ತೇಗ ಮತ್ತು ಸೀಸಂ ಪ್ರಾಥಮಿಕ ಕೊಡುಗೆಗಳಾಗಿದ್ದರೆ, ನಂದಿ, ಮತ್ತಿ, ಜಂಬೆ, ಹೊನ್ನೆ, ಕಿಂಡಲ್, ಕರಿಮುತ್ತಲ್, ಕಲಂ, ಹೆಡ್ಡಿ, ಅಕೇಶಿಯಾ ಹೀಗೆ ವಿವಿಧ ಮರದ ಜಾತಿಗಳನ್ನು ಒಳಗೊಂಡಿರುತ್ತದೆ. ಮನೆ ನಿರ್ಮಾಣ, ಪೀಠೋಪಕರಣ ತಯಾರಿಕೆ ಮತ್ತು ಇತರೆ ಕೈಗಾರಿಕಾ ಬಳಕೆಗಳಲ್ಲಿ ಗುಣಮಟ್ಟ ಮತ್ತು ಉಪಯುಕ್ತತೆಗೆ ಹೆಸರುವಾಸಿಯಾಗಿರುವ ದಾಂಡೇಲಿಯ ಮರದ ನಾಟಗಳನ್ನು ಪಡೆಯಲು ಇದೊಂದು ಉತ್ತಮ ಅವಕಾಶವಾಗಿದೆ. ಈ ಹರಾಜಿನಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಸಂತೋಷ್ ಚೌಹಾಣ್ ಅವರು ವಿನಂತಿಸಿದ್ದಾರೆ.
ಕರ್ನಾಟಕ ರಾಜ್ಯದ ಸಾರ್ವಜನಿಕರಿಗೆ ಹಾಗೂ ಮರದ ವ್ಯಾಪಾರಿಗಳಿಗೆ ಇದೇ ಬರುವ ಫೆಬ್ರವರಿ ದಿನಾಂಕ 21, 24 ಹಾಗೂ 25ರಂದು ಈ ಹರಾಜು ಮುಖಾಂತರ ಮರದ ದಿಮ್ಮೆಗಳನ್ನು ಹರಾಜು ಮಾಡಲಾಗುತ್ತಿದೆ. ದಾಂಡೇಲಿಯ ಉತ್ಕೃಷ್ಟ ಗುಣಮಟ್ಟದ ಸಾಗ, ಸೀಸಂ, ಹೊನ್ನೆ, ಮತ್ತಿ ಇತ್ಯಾದಿ ಜಾತಿಯ ಮರಗಳ ಈ ಹರಾಜು ನಡೆಯಲಿದೆ. 3 ದಿನಗಳ ಕಾಲ ನಡೆಯುವ ಈ ಹರಾಜಿನಲ್ಲಿ 1481 ಲಾಟ್ಗಳು, ಅಂದರೆ ಸುಮಾರು 2300 ಘನಮೀಟರ್ನಷ್ಟು ಮರದ ನಾಟಗಳು ಲಭ್ಯವಿರುತ್ತವೆ. ಹರಾಜಿನಲ್ಲಿ ತೇಗ ಮತ್ತು ಸೀಸಂ ಪ್ರಾಥಮಿಕ ಕೊಡುಗೆಗಳಾಗಿದ್ದರೆ, ನಂದಿ, ಮತ್ತಿ, ಜಂಬೆ, ಹೊನ್ನೆ, ಕಿಂದಲ್, ಕರಿಮುತ್ತಲ್, ಕಲಂ, ಹೆದ್ದಿ, ಅಕೇಶಿಯಾ ಇತ್ಯಾದಿಗಳಂಥ ವಿವಿಧ ಮರದ ಜಾತಿಗಳನ್ನು ಒಳಗೊಂಡಿರುತ್ತದೆ. ಮನೆ ನಿರ್ಮಾಣ, ಪೀಠೋಪಕರಣ ತಯಾರಿಕೆ ಮತ್ತು ಇತರೆ ಎಲ್ಲ ಕೈಗಾರಿಕಾ ಬಳಕೆಗಳಲ್ಲಿ ಗುಣಮಟ್ಟದ ಮತ್ತು ಉಪಯುಕ್ತತೆಗೆ ಹೆಸರುವಾಸಿಯಾಗಿರುವ ದಾಂಡೇಲಿಯ ಮರದ ನಾಟಗಳನ್ನು ಪಡೆಯುವ ಈ ಒಂದು ಸದಾವಕಾಶವನ್ನು ಉಪಯೋಗಿಸಿಕೊಳ್ಳಬೇಕೆಂದು ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.